ಗೊಬ್ಬರ ಗ್ರಾಮದ ಬೀರಲಿಂಗೇಶ್ವರ ಹಾಗೂ ನನ್ನಪ್ಪ ಮಡ್ಡಿ ಸಿದ್ದೇಶ್ವರ ಜಾತ್ರಾ ನಿಮಿತ್ತವಾಗಿ ನಾಲ್ಕೈದು ದಿನಗಳ ಕಾಲ ದಿನಂಪರ್ಯಂತರ ಇಲ್ಲಿ ಈ ಒಂದು ಮುತ್ಯಾನ ಒಂದು ಪೌಳಿ ಒಳಗ ಬಹಳ ವಿಜೃಂಭಣೆಯಿಂದ ನಾಲ್ಕೈದು ಕಾರ್ಯಕ್ರಮ ಸತತವಾಗಿ ನಡೆದು ಕೊನೆಯದಾಗಿ ಇಂದಿನ ದಿವಸ ಅಂದ್ರೆ ಅವ್ರು ಪ್ರತಿ ವರ್ಷನೂ ಈ ದಿನಕ್ಕೆ ಏನಪ್ಪಾ ಅಂತಂದ್ರೆ ಒಂದು ಢಾಲ ಕಾರ್ಯಕ್ರಮ ಅನ್ನುವಂಥದ್ದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾರ. ಇವತ್ತಿನ ಕಾರ್ಯಕ್ರಮದ ಢಾಲ ಕಾರ್ಯಕ್ರಮದೊಳಗೆ ಒಂದು ಚಿನ್ನಮಳ್ಳಿ ಗ್ರಾಮದ ಅಮೋಘ ಸಿದ್ದೇಶ್ವರ ಗಾಯನ ಸಂಘ ಜೊತೆಯಲ್ಲಿ ನೀಲೂರು ಗ್ರಾಮದ ಬೀರಲಿಂಗೇಶ್ವರ ಡೊಳ್ಳಿನ ಕಲಾ ಗಾಯನ ಸಂಘ, ಹಿಂಗೆರಡೂ ಮೇಲಿನೊಳಗ ಕಾರ್ಯ
ಅಲ್ಲಿ ಸಂಡಾಸ್ ಕುಯ್ದು ಭೀಮಣ್ಣ ಕತ್ತರದ ಬ್ಯಾಟ್ರಿ ಹಾಕಂದೀವಿ. ನಮ್ಮ ಮೊಬೈಲ್ ಕೊಟ್ಟನ್ರಿ ಅವ. ಬೇಡಿನ ಮತ್ತೆ ಕೊಟ್ಟಿಲ್ಲವ. ಮ ಏನಾಯ್ತು ಈಗ? ಮತ್ತೆ ಅದ್ಯಾಕೆ ಅಂತ ಮಾಡ್ತಿ?
ಅಣ್ಣ ಸಂಡಾಸ್ಕದ ಹೋದಕ್ಕೆ ಅವು ಕಮಿಟಿಯವ್ರು ಅದಾರ ತಗೋಣ, ಅವರು ಕಮಿಟಿಯವ್ರು ಅದಾರ. ಇರ್ಲಿ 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 ಬಿಡ್ರಿ. ಇಲ್ಲಿಯವರೆಗೆ ಈ ಡಾಲ ಕಾರ್ಯಕ್ರಮ ಸ್ಪರ್ಧೆಯಲ್ಲಿ ಎರಡೂ ಮೇಳಗಳು ಬಹಳ ಸಾಯಂಕಾಲದಿಂದ ಬೆಳಗಿನ ಆರು ಗಂಟೆವರೆಗೆ ಒಳ್ಳೆ ಒಂದು ಸತ್ಸಂಗದ ಸೇವೆಯನ್ನ ಮಾಡ್ಕೋತ ಬಂದು ಕೊನೆಯದಾಗಿ ಯಾವ ಚಿನ್ನಮಳ್ಳಿಯವರು ಕೇಳಿರ್ತಕ್ಕಂಥ ಐದು ಪ್ರಶ್ನೆಗಳ ಪೈಕಿ ನೀಲೂರವರು ಸರಿಯಾಗಿ ನಾಲ್ಕು ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಟಾರು. ಒಂದು ಪ್ರಶ್ನೆಗೆ ಸ್ಪಷ್ಟವಾಗಿ ಅವ್ರು ನಮ್ಗೆ ಉತ್ತರ ಸಿಕ್ಕಿಲ್ಲ ಅಂತ ಹೇಳ್ಯಾರ, ಅದನ್ನು ಅವ್ರು ಒಪ್ಕೊಂಡಾರ. ಇನ್ನ ನೀಲೂರವ್ರು ಕೇಳಿರ್ತಕ್ಕಂಥ ಐದು ಪ್ರಶ್ನೆಗಳಿಗೆ ಅಂದ್ರೆ ಹಾಲು ಮತದೊಳಗ ಐದು ಪ್ರಶ್ನೆದೊಳಗ ಯಾವ ಚಿನ್ನಮಳ್ಳಿ ಕಲಾ ಸಂಘದವರು ಅವರು ಕೂಡ ಐದು ಪ್ರಶ್ನೆಗೆ ಉತ್ತರ ಕೊಟ್ಟಾರ, ಐದಕ್ಕೈದು ಕೊಟ್ಟಾರ. ಆದ್ರೂ ಒಂದು ಏನಾಗ್ಯದ ಅಂತ ಕೇಳಿದ್ರೆ, ನಾವು ಮೂರು ಚಂದಿಲೆ ಹೇಳಬೇಕಾದ್ರೆ ಅಕ್ಷರಕ್ಕನುಗುಣವಾಗಿರ್ಬೇಕು, ಮೇಲಾಗಿ ಪುಸ್ತಕಗಳು ಮಾರ್ಕೆಟಿಗೆ ಇರಬೇಕು. ಇವುಗಳದೊಳಗೆ ಏನಪ್ಪಾ ಅಂತಂದ್ರೆ ನಾವು ವಿಷಯಗಳನ್ನ ನಡೆಸ್ತೀವಿ, ನೀವು ವಿಚಾರ ಮಾಡ್ರಿ ಮಾಡ್ರಿ ಅಂದಾಗ ಅವ್ರು ಪ್ರಶ್ನೆ ಮಾಡಂಗ್ ಮಾಡ್ಯಾರ. ಮಾಡ್ಲಕ್ಕಾಗಿ ಏನಪ್ಪಾ ಅಂತ ಕೇಳಿದ್ರ, ಆ ಮಾರ್ಕೆಟ್ಗೆ ಇರ್ಲಾರ್ದಂತ ಪುಸ್ತಕದೊಳಗೆ ಒಂದು ಪ್ರಶ್ನೆ ಮಾಡಿದಾರ. ಅದು ಏನಪ್ಪಾ ಅಂತಂದ್ರೆ ನಾವು ರಿಜೆಕ್ಟ್ ಮಾಡಿದೆವು. ಆ ಬುಕ್ ಮಾರ್ಕೆಟ್ಗಿಲ್ಲ ಅಂದ್ರೆ ನಾವು ನಡೆಸಬಾರ್ದು ಅಂತ ಕಮಿಟಿಯವರು ಹೇಳಿದೆವು. ಇನ್ನ ಎರಡು ಪ್ರಶ್ನೆದೊಳಗೆ ಏನಪ್ಪಾ ಅಂತಂದ್ರೆ ಅಕ್ಷರಗಳ ಅನುಗುಣವಾಗಿ ಪ್ರಶ್ನೆಗಳನ್ನ ಮಾಡಿಲ್ಲ, ಅಕ್ಷರಕ ಅನುಗುಣವಾಗಿ ಪ್ರಶ್ನೆಗಳನ್ನ ಮಾಡಿಲ್ಲ. ಅದಕ್ಕಾಗಿ ಏನಪ್ಪಾ ಅಂತಂದ್ರೆ ಎರಡು ಅಂಕಗಳು ಕಳ್ಕೊಂಡಾರ ಅವ್ರು. ಯಾರು ಟೋಟಲ್ ಮೂರು ಅಂಕಗಳು ಕಳ್ಕೊಂಡಾರ. ಇವರು ಮೂರು ಅಂಕಗಳು ಕಳ್ಕೊಂಡಾರ, ಇವರು ನಾಲ್ಕು ಅಂಕಗಳನ್ನು ಪಡ್ಕೊಂಡಾರ.
ಎಷ್ಟಾಯ್ತು? ನಾಲ್ಕು ಮೂರು ಏಳು ಅಂಕಗಳದು. ಅದರೊಳಗೆ ಏನಪ್ಪಾ ಅಂತಂದ್ರ ನೀರು ನೀಲೂರು ಕಲಾ ಸಂಘದವರು ಎರಡು ಅಂಕದಿಂದ ಎರಡು ಅಂಕದಿಂದ ಏನಪ್ಪಾ ಅಂತಂದ್ರ ಇವತ್ತಿನ ದಿವಸ ಗೊಬ್ಬರ ಗ್ರಾಮದೊಳಗ ಪ್ರಾಮಾಣಿಕವಾಗಿ ಜಯಶಾಲಿ ಆಗ್ಯಾರ ಈ ಸಂದರ್ಭದಲ್ಲಿ.
ಯಾವುದೇ ತರ ಇರ್ಲಿ ಇಲ್ರಿ, ಯಾವುದೇ ತರ ಎರಡು ಮೇಳ ನಮ್ಮನೆ ಅದಾವ. ಯಾವುದೇ ರೀತಿ ನಮ್ಮನ್ನ ಹಿಂಗ್ ಮಾಡ್ಬೇಡಿ. ಎರಡು ಮೇಳ ಅದಾವ. ಈಗ ಸೋತಾನಪ್ಪ ಅಂತಂದ್ರ ಮುಂದೊಂದ್ ದಿವ್ಸ ಅವ ಗೆಲ್ತಾನ, ಹೌದಿಲ್ಲ? ಖರೆ ಗೆದ್ದು ಸೋಲ್ಬಾರ್ದು, ಸೋತ್ ಗೆದಿಬೇಕು ಮನುಷ್ಯ ಅಂದಾಗ ಹಿಸ್ಟ್ರಿ ಉಳಿತದ. ಎರಡು ಮೇಳ ನಮ್ಮನೆ ಅದಾವ, ಯಾರು ಹಕ್ಕಾರಕ್ಕೂ ಹೊಡೆಯೋದು ಮಾಡಬೇಡ್ರಿ, ಹೌದಿಲ್ಲ?
ಇಲ್ಲ, ಅವ್ರು ನಾವು ಬ್ಯಾಡ ಅಂದ್ರೆ ಕೇಳಂಗ್ ಹೊಡ್ಯಂಗ್ ಹೊಡ್ಯಾವ್ರಿ ಅವರು. ಅವ್ರು ಯಾರ ಮಾತು ಕೇಳಲ್ಲ. ಇರ್ಲಿ, ಇಲ್ಲಿವರೆಗೆ ಯಾಕಂತ ಕೇಳಿದ್ರ ಏನು ಎರಡು ಮೇಲೆ ಹೊರಗಿನವಲ್ಲ, ಮತ್ತೆ ನಾವು ನಾಳೆ ಎಲ್ಲ ನಾಡ್ದಲ್ಲಿ ಮತ್ತ ಕೊಡೋರಿ. ಇರ್ಲಿ, ಅವರಿಗೆ ಭಗವಂತ ಮುಂದಿನ ದಿನಮಾನಗಳಲ್ಲಿ ಇದೇ ಸ್ಟೇಜಿನೊಳಗ ಮತ್ತೊಮ್ಮೆ ಈ ಢಾಲ ನಮ್ಮ ಅವ- ಎಲ್ಲಪ್ಪ ಚಿನ್ಮಳ್ಳಿ ಅವ್ರು ಗೆದಿಲತ್ತಿಳ ಭಗವಂತ ಬೀರದೇವರಲ್ಲಿ ನಾವು ಆಶಿಸ್ತೀವಿ. ಮುಂದಿನ ಸಲ ಅವರಿಗೆ ಡಾಲು ನೂರಕ್ಕೆ ನೂರು ಹೋಗ್ತದ ಅನ್ನುವಂಥ ಆತ್ಮವಿಶ್ವಾಸವನ್ನು ಇಟ್ಟುಕೊಂಡು ಈಗ ಈ ಕಾರ್ಯಕ್ರಮವನ್ನು ಇಲ್ಲಿ ಮುಕ್ತಾಯ ಮಾಡಿ ಎಲ್ಲಾ ನಮ್ಮ ಈ ಮಾಳು ಸರ್ ಅಲ್ಲಿ, ನಮ್ಮ ಚತ್ರುಣ್ಣವರಲ್ಲಿ, ಎಲ್ಲಣ್ಣವರಲ್ಲಿ, ಜಟ್ಟು ಅಣ್ಣವರಲ್ಲಿ, ನಮ್ಮ ಮಾಳು ಅಣ್ಣವರಲ್ಲಿ ಅವರ ಒಂದು ನೇತೃತ್ವದೊಳಗ ಈಗ ಈ ಡಾಲವನ್ನ ಏನಪ್ಪಾ ಅಂತಂದ್ರ ಆ ನೀಲೂರು ಕಲಾ ಸಂಘದವ್ರಿಗೆ ಕೊಡಬೇಕು. ತಾವೆಲ್ಲ ಇಲ್ಲಿವರೆಗೆ ಕೂತ್ಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದಿರಿ. ಮತ್ತೊಮ್ಮೆ ಮಗದೊಮ್ಮೆ ಕೂಡಿರ್ತಕ್ಕಂಥ ಗುರು ಹಿರಿಯರಿಗೆ ಈ ನನ್ನಪ್ಪ ಬೀರಲಿಂಗೇಶ್ವರ ಮತ್ತು ಮಡ್ಡಿ ಸಿದ್ದೇಶ್ವರ ಟ್ರಸ್ಟ್ ಕಮಿಟಿ ಒಂದು ತಮ್ಮೆಲ್ಲರಿಗೂ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸಿ ಇಲ್ಲಿಗೆ ನಮ್ಮ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತೇವೆ. ಶ್ರೀ ಬೀರಲಿಂಗೇಶ್ವರ ಮಹಾರಾಜ್ ಕಿ, ಮಡ್ಡಿ ಸಿದ್ದೇಶ್ವರ ಮಹಾರಾಜ್ ಕಿ, ರೇವಣ ಸಿದ್ದೇಶ್ವರ ಮಹಾರಾಜ್ ಕಿ, ಮಾಳಿಂಗೇಶ್ವರ ಮಹಾರಾಜ್ ಕಿ, ಹುಣಜಿಲಿಂಗೇಶ್ವರ ಮಹಾರಾಜ್ ಕಿ ಜಯ ಮಂಗಲಂ. ಜಯ ಜಯ ನಮ ಪಾರ್ವತೇಶ್ವರ ಹರ ಹರ ಮಹಾದೇವ್.